ಇದೆಯಲ್ಲವೇ? ಹಾಗಾದರೆ ಆತ್ಮದ ಬಳಿ ದಾಖಲೆಗಳು ಆಗಿರುತ್ತದೆ ಎಂಬುದು ತಾನೇ ಅರ್ಥ. ಜನ್ಮವು ಮರಣವು ಶರೀರಕ್ಕೆ ಮಾತ್ರವೇ, ಆತ್ಮಕ್ಕಲ್ಲ. ನಾವು ಹೇಗೆ ವಸ್ತ್ರಗಳನ್ನು ಬದಲಾಯಿಸುತ್ತೇವೆಯೋ ಹಾಗೆ ಆತ್ಮವು ಒಂದು ಶರೀರವನ್ನು ಅಗಲಿ ಬೇರೆ ತಾಯಿಯ ಗರ್ಭದಲ್ಲಿರುವ ಹೊಸ ಶರೀರವನ್ನು ಸೇರಿಕೊಳ್ಳುತ್ತದೆ. ಇದನ್ನು ಪುನರ್ಜನ್ಮ ಎಂದು ಹೇಳುವುದಾಗಿದೆ. ಸಿದ್ಧ ಪುರುಷರು ಗೂಡು ಬಿಟ್ಟು ಗೂಡು ಹೋಗುತ್ತಾರೆ ಎಂಬ ಕಥೆಗಳನ್ನು ನೀವು ಕೇಳಿರುತ್ತೀರಲ್ಲವೇ? ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರಕ್ಕೆ ಹೋಗುವುದು ಯಾವುದು? ಆತ್ಮವಲ್ಲವೇ? ಆತ್ಮ ಈ ಜನ್ಮದಲ್ಲಿ ಎಂಥ ಕಾರ್ಯಗಳು ಮಾಡಿದ್ದರೆ ಶ್ರೀಮಂತನ ಮನೆಯಲ್ಲಿಯೂ, ಪಾಪಗಳನ್ನು ಮಾಡಿದ್ದರೆ ಬಡವನ ಮನೆಯಲ್ಲಿ ಹುಟ್ಟಿ ಫಲವನ್ನು ಅನುಭವಿಸುತ್ತಾನೆ. ನಾವು ಮಾಡುವಂತಹ ಕರ್ಮಗಳ ಅನುಸಾರವಾಗಿಯೇ ಒಳ್ಳೆಯದು ಕೆಟ್ಟದ್ದು ನಮಗೆ ಉಂಟಾಗುತ್ತದೆ. ನಾವು ಯಾವುದನ್ನು ಬಿತ್ತುತ್ತೇವೋ ಅದರ ಫಲವೇ ನಮಗೆ ಸಿಗುತ್ತದೆ ಎಂದು ಹೇಳುತ್ತಾರೆ. ಬೂಮ್ರಂಗ್ ಆಯುಧವನ್ನು ಪ್ರಯೋಗಿಸಿದರೆ ಮತ್ತೆ ಅದು ನಮ್ಮ ಹತ್ತಿರಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿ ನಮ್ಮ ಕರ್ಮದ ವಿಧಿಯೂ ಆಗಿದೆ. ನಾವು ಯಾವುದನ್ನು ಮಾಡುತ್ತೇವೋ ಅದರ ಫಲವನ್ನೇ ನಾವು ಪಡೆಯಬೇಕಾಗಿದೆ. ಒಳ್ಳೆಯದನ್ನು ಯೋಚಿಸಿ, ಒಳ್ಳೆಯದ್ದೇ ನಡೆಯುತ್ತದೆ ಎಂದು ಹಿರಿಯರು ಹೇಳುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಆತ್ಮದಲ್ಲಿಯೂ ಏಳು ಪ್ರಕಾರದ ಆತ್ಮಿಕ ಗುಣಗಳು ಇವೆ. ಶಾಂತಿ, ಆನಂದ, ಪ್ರೀತಿ, ಜ್ಞಾನ, ಪವಿತ್ರತೆ, ಸುಖ ಮತ್ತು ಶಕ್ತಿ. ಇವುಗಳು ನಮ್ಮೆಲ್ಲರ ಮೂಲ ನಿಜ ಗುಣಗಳು.